ayodya ಯಲ್ಲಿ ಭವ್ಯವಾದ ನಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ rama mandira ನಿರ್ಮಾಣ ಆಗಿದೆ. ನಾನು ಹೋಗ್ತಾ ಇದ್ದೇನೆ, ನನಗೂ ಕೂಡ ಆಹ್ವಾನ ಬಂದಿದೆ. ಈ ramayana ನಡೆದೇ ಇಲ್ಲ, ರಾಮ ಅನ್ನುವುದು ಒಂದು ಕಾಲ್ಪನಿಕ ಕಥಾನಕ ವ್ಯಕ್ತಿ ಅಂತ ತುಂಬ ಜನ ಹೇಳೋರಿದ್ದಾರೆ. ಈಗ ಶ್ರೀಲಂಕೆ ಇಲ್ಲವೇ, ramayana ನಡೀಲಿಲ್ಲ ಅಂತಂದರೆ ಶ್ರೀಲಂಕೆಯ ಪಾತ್ರವೇನು? ಅನೇಕ ಮಂದಿರಗಳನ್ನು ಮುಚ್ಚಿ ಮಸೀದಿಗಳನ್ನು ಕಟ್ಟಲಾಗಿದೆ. ಸಿ ಸತ್ಯ ಸುಳ್ಳಾಗೋದಿಲ್ಲ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ Ramachandra guruji. ಆತ್ಮೀಯರೇ, ಒಂದು ಮಾತಿದೆ, ಜಗತ್ತಿನ ಎಲ್ಲ ಮಾರ್ಗಗಳು ರೋಮ್ ನಗರವನ್ನು ಮುಟ್ತವೆ ಅಂತ. ಆದರೆ ಇದೇ ಜನವರಿ ಮಾಹೆಯ ಇಪ್ಪತ್ತೆರಡರಂದು ಆ ಮಾತು ಸುಳ್ಳು ಅಂತ ನಂಗಾದರೂ ಅನಿಸುತ್ತೆ. ಯಾಕೆ ಅಂತಂದರೆ ಜಗತ್ತಿನ ಎಲ್ಲ ಮಾರ್ಗಗಳು ayodya ನಗರಿಯನ್ನು ಬಂದು ಮುಟ್ತವೆ ಅಂತ. ಯಾಕೆ ಅಂತಂದರೆ ಅವತ್ತು ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ ಪ್ರಭುವಿನ ಜನ್ಮಸ್ಥಳವಾದಂತಹ ayodya ಯಲ್ಲಿ ಭವ್ಯವಾದ ನಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ rama mandira ನಿರ್ಮಾಣ ಆಗಿದೆ. ಆ ದಿವಸ ಪ್ರಾಣ ಪ್ರತಿಷ್ಠಾಪನೆ ಶಾಸ್ತ್ರೋಕ್ತವಾಗಿ ಆಗ್ತಾಯಿದೆ, ಉದ್ಘಾಟನೆ ಆಗ್ತಾಯಿದೆ. ಜಗತ್ತಿನಾದ್ಯಂತ ಕೋಟ್ಯಾಂತರ ಜನ ಬಂದು ayodya ನಗರಿಯನ್ನು ಸೇರ್ತಾರೆ. ayodya ಎಲ್ಲಿದೆ? ಉತ್ತರ ಪ್ರದೇಶದ ಸರಯೂ ನದಿಯ ದಂಡೆಯಲ್ಲಿದೆ. ಇಂತಹ ayodya ಯನ್ನು ಈ ಹಿಂದೆ ಭಾಳ ಶತಮಾನಗಳ ಹಿಂದೆ ಸಾಕೇತ್ಪುರ ಅಂತ ಕರಿತಿದ್ರು. ಸಾಕೇತರಾಮ ಅಂತ ನೀವು ಕೇಳಿರ್ಬೋದು. ಅದಾದ ನಂತರ ಅವಧ್ ಅಂತ ಅದಕ್ಕೆ ಹೆಸರು ಬಂತು. ಅದನ್ನು ಕೋಸಲ ಅಂತ ಕೂಡ ಕರಿತಿದ್ರು. ರಾಮನನ್ನು ಕೋಸಲೇಂದ್ರ ಅಂತ ಕೂಡ ಕರೀತಾರೆ. ಸೊ ಇಂತಹ ರಾಮನುದಿಸಿದ, ರಾಮ ಹುಟ್ಟಿದಂತಹ ಜನ್ಮಭೂಮಿಯೇ ayodya. ಅದು ಯಾಕೆ ಒಂದು ವಿವಾದಗಳ ಗೂಡಾಗಿತ್ತು? ಹದಿನೈದನೇ ಶತಮಾನದಲ್ಲಿದ್ದಂತಹ ಮೊಘಲ್ ದೊರೆ ಬಾಬರ್ ಆ ಏನು rama mandira ಇತ್ತು ಅದನ್ನು ಕೆಡವಿ ಅಲ್ಲಿ ಬಾಬರ್ ಮಸೀದಿಯನ್ನು ನಿರ್ಮಿಸಿದ್ದ. ಸೊ ನಮ್ಮ ದೇಶದ ದುರಂತ ಏನು ಅಂತಂದರೆ, ಅನೇಕರು ನಮ್ಮ ದೇಶದ ಮೇಲೆ ದಾಳಿ ಮಾಡಿ ಸೊ ಇಲ್ಲಿರುವ ಮಂದಿರಗಳನ್ನೆಲ್ಲ ಧ್ವಂಸಗೊಳಿಸಿ ವಿರೂಪಗೊಳಿಸಿ ಅವರ ಒಂದು ಧರ್ಮೀಯ ಧರ್ಮದ ಒಂದು ಮಂದಿರಗಳನ್ನು ಕಟ್ಟೋ ಪ್ರಯತ್ನ ಅನಾದಿ ಕಾಲದಿಂದ ಮಾಡಿದರು. ಹಾಗೆ ayodya ಮೇಲೆ ಕೂಡ ದಾಳಿಯಾಗಿ ಆ rama mandira ಇದ್ದಂಥ ಆ ಮಂದಿರ ಧ್ವಂಸಗೊಳಿಸಿ ಬಾಬರ್ ಮಸೀದಿ ನಿರ್ಮಾಣ ಆಗಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ಅದರ ಮೇಲೆ ಅನೇಕ ವಿವಾದಗಳು ನಡೀತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಉತ್ತರ ಪ್ರದೇಶದಲ್ಲಿ ಕಲ್ಯಾಣ್ ಸಿಂಗ್ ಅಧಿಕಾರ ಅವಧಿಯಲ್ಲಿ ಆ ಕರಸೇವಕರೆಲ್ಲ, ರಾಮ ಭಕ್ತರೆಲ್ಲ, ಹನುಮ ಭಕ್ತರೆಲ್ಲ ಒಂದು ಅಲ್ಲಿಗೆ ಸೇರಿ ಆ ಬಾಬರ್ ಮಸೀದಿಯನ್ನು ಧ್ವಂಸಗೊಳಿಸಿದರು. ಧ್ವಂಸಗೊಳಿಸಿದ ಮೇಲೆ ಇವತ್ತಿನವರೆಗೆ ಇವತ್ತು rama mandira ನಿರ್ಮಾಣ ಆಗ್ತಾಯಿದೆ. ಆದರೆ ಈ ಎರಡು ಸಾವಿರ ಜನ ಇದಕ್ಕೆ ಬಲಿದಾನ ಗೈದಿದ್ದಾರೆ. ಅವರ ಬಲಿದಾನ ಹುಸಿ ಹೋಗಲಿಲ್ಲ. ಭವ್ಯವಾದ rama mandira ಈಗ ನಿರ್ಮಾಣ ಆಗಿ ಇನ್ನೇನು ಜನವರಿ ಇಪ್ಪತ್ತೆರಡರಂದು ಪ್ರಾಣ ಪ್ರತಿಷ್ಠಾಪನೆಯಾಗಿ ಲೋಕಾರ್ಪಣೆಗೊಳ್ತಾ ಇದೆ. ಜಗತ್ತಿನಾದ್ಯಂತ ಈ ಒಂದು ಸಂತಸದ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಿಕ್ಕೆ ಎಲ್ಲ ayodya ಕಡೆ ಈಗಾಗಲೇ ಹೋಟೆಲ್ಗಳೆಲ್ಲ ತುಂಬಿ ತುಳುಕ್ತಾ ಇವೆ, ಎಲ್ಲಿಯೂ ಜಾಗ ಇಲ್ಲ. ಸೊ ನೀವು ಕೂಡ ಹೋಗುವುದಿದ್ದರೆ ಅವತ್ತಾದರೂ ಹೋಗ್ಬೋದು, ಅಥವಾ ತದನಂತರದ ದಿನಗಳಲ್ಲಿ ಕೂಡ ನೀವು ಆ ಮಂದಿರಕ್ಕೆ ಭೇಟಿ ಇಟ್ಟು ರಾಮನ ಕೃಪೆಗೆ ಪಾತ್ರರಾಗ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸೊ ಇಂತಹ rama mandira, ಈ ramayana ನಡೆದೇ ಇಲ್ಲ, ರಾಮ ಅನ್ನುವುದು ಒಂದು ಕಾಲ್ಪನಿಕ ಒಂದು ಕಥಾನಕ ವ್ಯಕ್ತಿ ಅಂತ ತುಂಬ ಜನ ಹೇಳೋರಿದ್ದಾರೆ. ಈಗ ಶ್ರೀಲಂಕೆ ಇಲ್ಲವೇ, ramayana ನಡೀಲಿಲ್ಲ ಅಂತಂದರೆ ಶ್ರೀಲಂಕೆಯ ಪಾತ್ರವೇನು, ಅದಕ್ಕೆ ಯಾಕೆ ಶ್ರೀಲಂಕೆ ಅಂತ ಬಂತು, ರಾಮ ಸೇತುವೆಯ ಪಾತ್ರವೇನು? ಸೊ ಇವತ್ತು ಕೂಡ ಉತ್ತರ ಪ್ರದೇಶದಲ್ಲಿ ಅನೇಕ ಮಂದಿರಗಳನ್ನು ಮುಚ್ಚಿ ಮಸೀದಿಗಳನ್ನು ಕಟ್ಟಲಾಗಿದೆ. ಮಥುರೆಯಲ್ಲಿ ಕೂಡ ನಾನು ಹೋಗಿದ್ದೇನೆ. ಆ ಮಥುರಾ ನಗರದಲ್ಲಿ ಕೂಡ ಆ ಕೃಷ್ಣ ಮಂದಿರವನ್ನು ಮುಚ್ಚಿ ಆ ಮಸೀದಿಯನ್ನು ಕಟ್ಟಿದ್ದಾರೆ. ಹಾಗೆಯೇ ಕಾಶಿಯಲ್ಲಿ ಜ್ಞಾನವಾಪಿ ಮಸೀದಿ ಅಂತ ಇವಾಗ ಭಾಳ ಸುದ್ದಿಯಲ್ಲಿದೆ. ಅದು ಕೂಡ ಒಂದು ಮಂದಿರವನ್ನು ಮುಚ್ಚಿಯೇ ಆ ಒಂದು ಮಸೀದಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಸಿ ಸತ್ಯ ಸುಳ್ಳಾಗೋದಿಲ್ಲ. ನಾವು ಎಷ್ಟೇ ಸುಳ್ಳು ಹೇಳಿದ್ರೂ ಕೂಡ ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ಒಂದಿಲ್ಲ ಒಂದು ದಿವಸ ಅದು ಬೆಳಕಿಗೆ ಬರ್ತದೆ. ಹಾಗೆ rama mandira ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಚ್ಚ ನ್ಯಾಯಾಲಯ ಸೊ ಒಂದು ಐತಿಹಾಸಿಕ ಮಹತ್ವವಾದ ಒಂದು ತೀರ್ಮಾನ ಕೊಡ್ತು. ಅಲ್ಲೇ ರಾಮ ಹುಟ್ಟಿದ್ದ, ಅದೇ rama mandirಕ್ಕೆ ಸೂಕ್ತವಾದ ಜಾಗ ಅಂಥೇಳಿ ಆ ಜಾಗವನ್ನು rama mandira ಟ್ರಸ್ಟ್ಗೆ ಕೊಡಲಾಯಿತು. ನಾಲ್ಕು ಎಕರೆಯಲ್ಲಿ ಭವ್ಯವಾದ rama mandira ನಿರ್ಮಾಣ ಆಗ್ತಾ ಇದೆ. ಇದರ ವೈಶಿಷ್ಟ್ಯ ಏನಪ್ಪ ಅಂತಂದರೆ ಒಂದು ಸಾವಿರ ವರ್ಷ ಇದಕ್ಕೆ ಆಯಸ್ಸಿದೆ. ಅಂದರೆ ಎಂತಹ ಭೂಕಂಪ ಬಂದರೂ ಕೂಡ, ರಿಕ್ಟರ್ ಮಾಪಕದಲ್ಲಿ ಒಂಬತ್ತು ಪ್ರಮಾಣದ ಭೂಕಂಪ ಆದರೂ ಕೂಡ ಇದು ಜಗ್ಗಲ್ಲ. ಅಂತಹ ತಂತ್ರಜ್ಞಾನದಿಂದ ಈ ಒಂದು ಮಂದಿರವನ್ನು ಟಾಟಾ ಕಂಪನಿಯವರು ಮತ್ತು ಎಲ್ ಎನ್ ಟಿ ಅವರು ಸೇರಿ ನಿರ್ಮಾಣ ಮಾಡಿದ್ದಾರೆ. ಬಹಳ ಭವ್ಯವಾಗಿದೆ. ನಾನು ಹೋಗ್ತಾ ಇದ್ದೇನೆ, ನನಗೂ ಕೂಡ ಆಹ್ವಾನ ಬಂದಿದೆ. ಸೊ ನೀವು ಕೂಡ ಹೋಗಬಹುದು. ಈಗ ಸಾಧ್ಯವಾಗಲಿಲ್ಲ ಅಂತಂದರೆ ತದನಂತರ ದಿನಗಳಲ್ಲಿ ಕೂಡ ಹೋಗಿ ರಾಮನ ದರ್ಶನ ಪಡಿಬೋದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನಾನು ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.